ನಾನು ಓದಿದ್ದು ಸರ್ಕಾರದ ಶಾಲೆ. ಅವತ್ತು ಸರ್ಕಾರ ಶಾಲೆ ಅಂದರೆ ಕಾರ್ಪೊರೇಷನ್ ಶಾಲೆ. ಒಂದು ವರ್ಷಕ್ಕೆ 36 ರೂಪಾಯಿ. ನನ್ನ ತಂದೆಗೆ ಆ 36 ರೂಪಾಯಿ ಶುಲ್ಕ ಕಟ್ಟೋ ಶಕ್ತಿ ಇರಲಿಲ್ಲ. ಸ್ಕಾಲರ್ಶಿಪ್ ತಗೊಂಡು 36 ರೂಪಾಯಿ ಶಾಲೆಗೆ ತುಂಬಿ ವರ್ಷಕ್ಕೆ 2 ರೂಪಾಯಿ. ಆ 2 ರೂಪಾಯಿ ಶುಲ್ಕಕ್ಕೋಸ್ಕರ ಕಟ್ಟೋದಕ್ಕೋಸ್ಕರ ನನ್ನ ತಂದೆ ಒಂದು DC office ಹತ್ರ ಕರ್ಕೊಂಡೋಗಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲಿತ್ತು. ನಂತರ DC ಇಂದ ಸ್ಕಾಲರ್ಶಿಪ್ ತಂದು ಶಾಲೆಗೆ ಕೊಟ್ಟರೆ 2 ರೂಪಾಯಿ. ಈ ನೋವು ನನಗೆ ಗೊತ್ತಿದೆ. ನನಗಾಗಿದ್ದ ಈ ಅನುಭವ 8ನೇ ಕ್ಲಾಸ್. ಅದಕ್ಕೆ ನಿಮಗೆ ನಾನು 8ನೇ ಕ್ಲಾಸ್ ಮಕ್ಕಳಿಗೆ ಜ್ಞಾಪಿಸ್ತಾರೆ. ಮಕ್ಕಳೇ, ಜೀವನದಲ್ಲಿ ಒಂದು ತಿಳ್ಕೊಳ್ಳಿ, ನಿಮ್ಮನ್ನು ಯಾರೋ ಬರ್ತಾರೆ, ಯಾರೋ ರಕ್ಷಣೆ ಮಾಡ್ತಾರೆ, ಯಾರೋ ಕಾಪಾಡ್ತಾರೆ, ಯಾರೋ ಸಹಾಯ ಮಾಡ್ತಾರೆ, ಯಾರೋ ಬಂಧುಗಳು ಬರ್ತಾರೆ, ನಮಗೆಲ್ಲ ಸಹಾಯ ಮಾಡ್ತಾರೆ ಅನ್ನೋದನ್ನು ಫಸ್ಟ್ ಬಿಟ್ಟುಬಿಡಿ. ನಿಮ್ಮ ಜೀವನದಲ್ಲಿ ನೀವೇ ನಿಮ್ಮ ಜೀವನನ ರೂಪಿಸ್ಕೋಬೇಕಾಗತ್ತೆ. ನಾನು ಏನು ಮಾಡಬೇಕು ಇಲ್ಲಿಂದನೇ ಪ್ರಾರಂಭ ಮಾಡಿ. ನನ್ನ ಗುರಿ ಏನು? ನಮ್ಮ ತಂದೆ ನನ್ನನ್ನು ಸರ್ಕಾರಿ ಶಾಲೆಯಲ್ಲಿ ಓದಿಸೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ನಿಮಿಷ ನಿಮಿಷನೂ ನೀವು ಯೋಚನೆ ಮಾಡಬೇಕು. ನಿಮ್ಮ ಜನ್ಮ ಕೊಟ್ಟವರು ನಿಮ್ಮ ತಂದೆ ತಾಯಿದ್ರು. ಸರ್ಕಾರಿ ಶಾಲೆಯಲ್ಲಿ ಓದಿಸಿ ಇವತ್ತು ಅವರು ಕೆಲಸ ಮಾಡಿ ನಿಮ್ಮನ್ನ ಸಾಕ್ತಾ ಇದ್ದಾರೆ. ಒಂದು ಸಾರಿ ಯೋಚನೆ ಮಾಡಿ, ನಿಮ್ಮ ಜನ್ಮ ಕೊಟ್ಟವರು ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಇದನ್ನು ನೀವು ಅರ್ಥ ಮಾಡಿ. ಎಲ್ಲಿವರೆಗೂ ಮುನಿರತ್ನನಿಗೆ ಈ ಕ್ಷೇತ್ರದಲ್ಲಿ ಆ ತಾಯಿ ರಾಜರಾಜೇಶ್ವರಿ ಆಶೀರ್ವಾದ ಮಾಡಿರ್ತಾರೆ, ಅಲ್ಲಿವರೆಗೂ ವಿದ್ಯಾಭ್ಯಾಸಕ್ಕೆ ಮೊದಲ ಆದ್ಯತೆ ನಂದಿರುತ್ತೆ. ಒಬ್ಬ ಮುನಿರತ್ನ ಶಾಸಕನಾಗಿ ಬರೋದಕ್ಕೆ ಮುಂಚಿತವಾಗಿ ಈ ಭಾಗದಲ್ಲಿ ಎಲ್ಲ ಮಕ್ಕಳ ಸಂಖ್ಯೆ primary, high school, PU, degree ಇಷ್ಟು ಸೇರಿಸಿದ್ರೆ 2000, 1200 ಮಕ್ಕಳಿತ್ತು. ಒಂದು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಕೊಡುವಂತ ಒಬ್ಬ ಶಾಸಕ ಬಂದಿದ್ದಕ್ಕೆ ಇವತ್ತು 4000 ಮಕ್ಕಳು ಓದ್ತಾರೆ. ಮಕ್ಕಳೇ, ಎಲ್ಲರೂ ಒಳ್ಳೇದಾಗಲಿ. ಮತ್ತೊಮ್ಮೆ ನಿಮ್ಮ ಎಲ್ಲರೂ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಉನ್ನತ ಸ್ಥಾನಗಳಲ್ಲಿ ಅಲಂಕರಿಸಬೇಕು ಅಂತ ಭಗವಂತನೆಲ್ಲ ಬೇಡ್ಕೊತೀನಿ. ಎಲ್ಲರೂ ಒಳ್ಳೇದಾಗಲಿ.